Vijaya Raghavendra ಅವರ ಮಗ ಶೌರ್ಯನ ಒಂದು ಬಾಡಿಯನ್ನು ನೋಡಿದ್ರೆ ಎಲ್ರಿಗೂ ಕೂಡ ಆಶ್ಚರ್ಯ ಆಗತ್ತೆ. ಯಾಕೆಂತ ಹೇಳಿದ್ರೆ, ಯಾಕೆಂದ್ರೆ ಬಹಳಷ್ಟು ಚೆನ್ನಾಗಿ ಫಿಟ್ನೆಸ್ ಅನ್ನ ಮೇಂಟೈನ್ ಮಾಡಿದ್ರೆ, ಪ್ರತಿ ದಿನ ಡಯಟ್ ಅನ್ನ ಫಾಲೋ ಮಾಡ್ತಾರೆ, ವರ್ಕೌಟ್ ಮಾಡ್ತಾರೆ, ಜಿಮ್ಗೆ ಹೋಗ್ತಾರೆ, ಸೂಪರ್ ಆಗಿ ಫಿಟ್ನೆಸ್ ಅನ್ನ ಮೇಂಟೈನ್ ಮಾಡಿದ್ದಾರೆ. ಯಾವ ಒಂದು ಬಾಡಿ ಬಿಲ್ಡರ್ಗೂ ಕೂಡ ಕಡಿಮೆ ಇಲ್ಲ. ನೋಡಿ, ಇಷ್ಟು ಒಂದು ಚಿಕ್ಕ ವಯಸ್ಸಿಗೆ ಒಂದು ಟೀನೇಜ್ಗೆ ಈ ರೀತಿ ಒಂದು ಬಾಡಿಯನ್ನ ಬರ್ಸ್ತಾರೆ ಅಂದ್ರೆ ನಿಜಕ್ಕೂ ಇವರು ಸ್ಯಾಂಡಲ್ವುಡ್ಗೆ ಹೀರೋ ಆಗಿ ಎಂಟ್ರಿ ಕೊಟ್ಟರೆ ಇನ್ನು ಎಷ್ಟರ ಮಟ್ಟಿಗೆ ಡೆಡಿಕೇಶನ್ ಇಂದ ಆಕ್ಟ್ ಮಾಡಬಹುದು ಮತ್ತೆ ವರ್ಕೌಟ್ ಅನ್ನು ಸಹ ಮಾಡಬಹುದು. ಯಾರೂ ಕೂಡ ಈ ರೀತಿ ಇಷ್ಟು ಚಿಕ್ಕ ವಯಸ್ಸಿಗೆ ಮಾಡಿರೋಕೆ ಸಾಧ್ಯನೇ ಇಲ್ಲ. ಅದು ಯಂಗ್ಸ್ಟರ್ಸ್ ಅಂತ ಬಂದ್ರೆ ಸಿನಿಮಾ ಇಂಡಸ್ಟ್ರಿಗೆ ಒಂದು ಹೇಳಿ ಮಾಡಿಸಿದಂತ ಹೀರೋ ಫ್ಯೂಚರ್ ನಲ್ಲಿ ಅಪ್ಕಮಿಂಗ್ Vijaya ರಾಘವೇಂದ್ರ ಅವರ ಮಗ ಶೌರ್ಯ ಅಂತ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ, Sri Murali ಅವರು ಹೇಳಿರೋ ಹಾಗೆ ನಾನೇ ಒಂದು ಸಿನಿಮಾವನ್ನ ನಿರ್ಮಾಣ ಮಾಡ್ತೀನಿ ಶೌರ್ಯನಿಗಾಗಿ, ಆತ ದೊಡ್ಡವನಾದ್ಮೇಲೆ ವ್ಯಾಸಂಗ ಎಲ್ಲವೂ ಕೂಡ ಮುಗಿದ ಬಳಿಕ ಅಂತ ಕೂಡ ಮಾತನ್ನ ಕೊಟ್ಟಿದ್ದಾರೆ. ನಿಜಕ್ಕೂ ಕೂಡ ಅದಕ್ಕೋಸ್ಕರ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ. Vijaya ರಾಘವೇಂದ್ರ ಅವರ ಅಭಿಮಾನಿಗಳೆಲ್ಲರೂ ಕೂಡ ಶೌರ್ಯನಿಗೆ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಅವರ ಒಂದು ಬಾಡಿ ಆಗಿರ್ಬೋದು ಎಲ್ಲವನ್ನೂ ಕೂಡ ನೋಡಿ ಸೂಪರ್ ಅಂತ ಮೆಚ್ಚುಗೆ ಮಾತನಾಡಿ ತಿಳಿಸಿದ್ದಾರೆ. ಮತ್ತೆ ತಂದೆಯಾದಂತ Vijaya ರಾಘವೇಂದ್ರ ಅವರು ಕೂಡ ಅಷ್ಟೇ ತುಂಬಾನೇ ಖುಷಿಯಾಗಿದ್ದಾರೆ ಮಗನ ಒಂದು ಅಚೀವ್ಮೆಂಟ್ ಬಗ್ಗೆ. ಸಾಮಾನ್ಯದ ಮಾತು ಅಲ್ಲವೇ ಅಲ್ಲ, ಯಾಕೆಂದ್ರೆ ಓದಿಕೊಂಡು ಈ ರೀತಿಯ ಒಂದು ಈ ಒಂದು ಟೈಮ್ ಅಲ್ಲಿ ತುಂಬಾನೇ ಹುಡುಗಾಟಿಕೆ ಆಗಿರುತ್ತೆ. ಯಾರು ಕೂಡ ಈ ರೀತಿಯ ಒಂದು ಪ್ರಯತ್ನವನ್ನ ಮಾಡೋದಿಲ್ಲ, ತುಂಬಾನೇ ರೇರ್. ಅದು Vijaya ರಾಘವೇಂದ್ರ ಅವರ ಮಗ ಸಾಧಿಸಿದ್ದಾರೆ.